ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಬರ ಪರಿಹಾರ ನಿಧಿಯಿಂದ ಎಲ್ಲ ರೈತರಿಗೆ ಬಹಳಷ್ಟು ಪ್ರಯೋಜನವಾಗಿದೆ. ಯಾಕಂದ್ರೆ ಸ್ನೇಹಿತರೆ, 2023-24ನೇ ಇಸ್ವಿಯಲ್ಲಿ ಅಂದ್ರೆ ಹೋದ ವರ್ಷ ಮಳೆಯ ಅಭಾವ ಬಹಳಷ್ಟಿತ್ತು. ನಿಮಗೆಲ್ಲರಿಗೂ ಗೊತ್ತೇ ಇದೆ ಸ್ನೇಹಿತರೆ, ಮಳೆ ಆಗಿಲ್ಲ. ಅದರ ಸಲುವಾಗಿ ಬರ ಪರಿಹಾರ ನಿಧಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈಗಾಗಲೇ ಎಲ್ಲ ರೈತರಿಗೂ ಎರಡನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಇನ್ನು ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಈ ವಿಡಿಯೋ ಮುಂದ್ಗಡೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದಷ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಇನ್ನೂವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ಕರ್ನಾಟಕ ಜನತೆಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ರಾಜ್ಯದಲ್ಲಿ ಹೋದ ವರ್ಷ ಬರಗಾಲ ಬಿದ್ದಿತ್ತು. ಸರಿಯಾಗಿ ಬೆಳೆ ಬರುವಷ್ಟು ಕೂಡ ಮಳೆ ಆಗಿರಲಿಲ್ಲ. ಇದರಿಂದಾಗಿ ಎಲ್ಲ ರೈತರ ಬೆಳೆಗಳು ಒಣಗಿ ಹೋಗಿ ಸರಿಯಾಗಿ ಅವರಿಗೆ ಲಾಭವಾಗಿಲ್ಲ. ರೈತರಿಗೆ ತುಂಬಾ ಅಂದ್ರೆ ತುಂಬಾನೇ ನಷ್ಟವಾಗಿದೆ. ಅದರ ಸಲುವಾಗಿ ಸರ್ಕಾರವು ರೈತರಿಗೆ ನಷ್ಟವನ್ನು ಭರಿಸಲು ಬರ ಪರಿಹಾರ ನಿಧಿಯನ್ನು ಜಾರಿಗೆ ಮಾಡಿದ್ದು, ಈಗಾಗಲೇ ಬರ ಪರಿಹಾರ ನಿಧಿಯ ಎರಡು ಕಂತಿನ ಹಣ ಬಂದು ಎಲ್ಲ ರೈತರ ಖಾತೆಗಳಿಗೆ ಜಮಾ ಆಗಿದೆ. ಈ ವರ್ಷ ಮತ್ತಷ್ಟು ಅನುಕೂಲವಾಗಿದೆ. ಯಾಕಂದ್ರೆ ಸ್ನೇಹಿತರೆ, ಈ ವರ್ಷ ಹಾಗೆ ಮಳೆ ಆಗ್ತಾ ಹೋಗ್ತಿದೆ, ಹೋದ ವರ್ಷ ಆಗಿರಲಿಲ್ಲ. ಅದರ ಸಲುವಾಗಿ ಬರ ಪರಿಹಾರ ನಿಧಿ ಯೋಜನೆಯನ್ನು ಜಾರಿ ಮಾಡಿದ್ದು, ಅದರ ಲಾಭವನ್ನು ಎಲ್ಲ ರೈತರು ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಕೆಲವು ರೈತರಿಗೆ ಬರ ಪರಿಹಾರ ನಿಧಿಯ ಒಂದು ಕಂತಿನ ಹಣ ಬಂದು ಕೂಡ ಜಮಾ ಆಗಿಲ್ಲ. ಯಾಕಂದ್ರೆ ಕೆಲವು ಕಾರಣಾಂತರಗಳಿಂದ ಅವರಿಗೆ ಜಮಾ ಆಗಿಲ್ಲದಿರಬಹುದು. ಆದರೆ ಏನಾದರೂ ದೋಷವಿದ್ದರೆ ಅದನ್ನು ಸರಿಪಡಿಸಿಕೊಂಡರೆ ಎಲ್ಲ ರೈತರಿಗೂ ಕೂಡ ಬರ ಪರಿಹಾರ ನಿಧಿಯ ಹಣ ಬಂದು ಜಮಾ ಆಗುತ್ತದೆ ಅಂತ ಮಾಹಿತಿ ಬಂದಿದೆ. ಅಲ್ಲದೆ ಸ್ನೇಹಿತರೆ, ಬರ ಪರಿಹಾರ ನಿಧಿಯ ಹಣ ಯಾವಾಗ ಬರುತ್ತೆ ಮತ್ತು ಬರ ಪರಿಹಾರ ನಿಧಿ ಎಷ್ಟು ಬರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈಗಾಗಲೇ ಕೆಲವು ರೈತರಿಗೆ ಬರ ಪರಿಹಾರ ನಿಧಿಯ ಮೂರನೇ ಕಂತಿನ ಹಣ ₹9594 ಬಂದು ಜಮಾ ಆಗಿದೆ. ಯಾವ ರೈತರಿಗೆ ಇನ್ನೂ ಮೂರನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ನಾಳೆ ಅಥವಾ ನಾಡಿದ್ದು ಅನ್ನುವಷ್ಟರಲ್ಲಿ ಅವರಿಗೂ ಕೂಡ ಬರ ಪರಿಹಾರ ನಿಧಿಯ ಮೂರನೇ ಕಂತಿನ ಹಣ ಬಂದು ಜಮಾ ಆಗುತ್ತದೆ. ಆದರೆ ಎಲ್ಲ ರೈತರಿಗೂ ಒಂದೇ ತರ ಹಣ ಜಮಾ ಆಗಲ್ಲ. ಯಾಕಂದ್ರೆ ಸ್ನೇಹಿತರೆ, ಅವರ ಬೆಳೆ ಹೆಚ್ಚು ಕಡಿಮೆ ಆಗಿರುತ್ತದೆ. ಕಡಿಮೆ ಇದ್ದರೆ ಕಡಿಮೆ ಪರಿಹಾರ ಬರುತ್ತದೆ, ಅವರ ಬೆಳೆ ಹೆಚ್ಚು ಇದ್ದರೆ ಹೆಚ್ಚು ಪರಿಹಾರ ಬರುತ್ತದೆ. ಸ್ನೇಹಿತರೆ, ಬರ ಪರಿಹಾರ ನಿಧಿಯ ಮೂರನೇ ಕಂತಿನ ಹಣ ಯಾರಿಗೆ ಬಂದಿದೆ ಅವರು ಕಮೆಂಟ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, comment ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.